ನಾಟಕದ ಶೀರ್ಷಿಕೆ ಸ್ವಚ್ಛತೆಯ ಕಡೆ ನಮ್ಮ ನಡೆ. ಪಾತ್ರಗಳ ಪರಿಚಯ: ಗುರುರಾಜ್.
ಹೆಸರು ಗುರುರಾಜ್ ಅಂತೇಳಿ. ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೀವಿ ಪಾತ್ರ.
ಶ್ರೀಕಾಂತ್, ಗ್ರಾಮ ಪಂಚಾಯತಿಯ ಸದಸ್ಯ.
ನನ್ನ ಹೆಸರು ವೀರೇಶ್ ಕತ್ತಿ ಅಂತಂದು, ನಾನು ಗ್ರಾಮ ಪಂಚಾಯತ್ ಊರಿನ ಗೌಡನಾಗಿ ಪಾತ್ರ ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಕೆಂಚಪ್ಪ ಅಂತ. ಈ ನಾಟಕದಲ್ಲಿ ನನ್ನ ಪಾತ್ರ ಗಂಡನಾಗಿ.
ಈ ನಾಟಕದಲ್ಲಿ ನನ್ನ ಪಾತ್ರ ಅತ್ತೆಯ ಪಾತ್ರ. ನನ್ನ ಹೆಸರು ಭೀಮಕ್ಕ.
ನನ್ನ ಹೆಸರು ಹರೀಶ್. ನಾ ಇಲ್ಲಿ ಮಗನಾಗಿ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ಪ್ರಸ್ತುತ ನಾಟಕದಲ್ಲಿ ನಾವು ಅಭಿನಯಿಸುತ್ತಿರುವ ಪಾತ್ರ ಪಕ್ಕದ ಮನೆಯವರು. ನಾನು ನಿಂಗಕ್ಕ. ನಾನು ನೀಲವ್ವ.
ನನ್ನ ಹೆಸರು ಶಾಂತವ್ವ. ಇದರಲ್ಲಿ ಪಾತ್ರವಿದೆ. ನಾನು ತಾಯಿಯ ಪಾತ್ರವನ್ನ ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಶಬೀನಾ ಬಾನು. ಈ ಒಂದು ನಾಟಕದಲ್ಲಿ ನಂದು ಮಗಳ ಪಾತ್ರ.
ಈ ನಾಟಕದಲ್ಲಿ ನನ್ನ ಪಾತ್ರ ಶಬೀನಾ ಅವರ ಸ್ನೇಹಿತೆ.
ಈಗ ನಾಟಕ ಆರಂಭ. ಸರ್, ಗಿಚ್ಚಾಗಿ ಸರ್.
ಈ ನಾಟಕದ ಮೂಲ ಉದ್ದೇಶ ಏನಂತಂದ್ರೆ ಸ್ವಚ್ಛತೆ ಕುರಿತು ಅರಿವು ಮೂಡಿಸೋದಾಗಿರ್ತೈತಿ.
ಇದು ಹೂವಿನ ಲೋಕವೇ, ಇಲ್ಲಿ ಹುಡುಗಿಯರಿಲ್ಲವೇ? ಮಚ್ಚಿನ ಕೆಂಪಡ್ದ ಮುಂಡಾಗಿ.
ಭೀಮಾ, ಭೀಮಾ.
ಅಲ್ಲಿ ಕುಂದ್ರ ಅವ್ರ.
ಚಾ ಅಂತ ಚಾ ನನಗಂತೂ ಆಗಂಗಿಲ್ರಿ. ಬೆಳಗ್ಗೆಲಿಂದ್ರ ಕೆಲಸ ಮಾಡಿ ಮಾಡಿ ಸಾಕಾಗಿದ್ರಿ ನನಗ. ಇನ್ಮ್ಯಾಗಿಂದ್ರ ನಂಗೆ ಒಟ್ಟ ಕೆಲಸ ಮಾಡಕ್ ಆಗಂಗಿಲ್ಲ ನೋಡ್ರಿ.
ಹಂಗ್ಯಾಕ್ ಮಾಡ್ತೀಯಾ? ಒಂದ್ ಚಾ ಕೇಳೋದಕ್ಕೆ ಇಷ್ಟೆಲ್ಲ ಮಾಡ್ತೀಯ. ಏನ್ ಕೆಲ್ಸದವ್ರು ತರ್ಲ, ಏನ್ ಬೇರೆ ತಗೊಂಬರ್ಲೆ?
ಆ ನೋಡಿ, ಇವಾಗ ಕೆಲಸದವ್ರನ್ನ ತರ್ಲೆ, ಬ್ಯಾರೆದವ್ರನ್ನ ತರ್ಲೆ ಅಂತನ. ಬ್ಯಾರೆದಕ್ ಬೇಕಾಗ್ಯಾಳ ನಿನಗ? ವಯಸ್ಸಾಗ್ಯ ಮುದೇವಾಗಿ ಅಲ್ಲ.
ಆಯ್ತಾಯ್ತು, ಜಲ್ದಿ ಒಂದ್ ಬಿಸಿ ಬಿಸಿ ಚಾ ಮಾಡ್ಕೊಂಬ.
ಆಗಂಗಿಲ್ ಬಿಡ್ರಿ ನನಗ. ಒಟ್ಟ ಚಾ ಮಾಡಕ್ ಹೋಗಂಗಿಲ್ಲ, ಏನ್ ಕೆಲಸ ಮಾಡಕ್ ಹೋಗಂಗಿಲ್ಲ ನೋಡ್ರಿ. ಅಂದಂಗ್ರಿ, ನಮ್ಮ ಮಗುಗ ವಯಸ್ಸಾಗ್ಯಾವಿಲ್ರಿ, ದೊಡ್ಡವಾಗೇನ್ರಿ ಅವ?
ಹೌದು, ದೊಡ್ಡವಾಗ್ಯಾನ.
ಮತ್ತ ದೊಡ್ಡವಾಗ್ಯಾನ ಅಂತಿರಲ್ರಿ, ಮತ್ತ ಮದ್ವಿ ಮಾಡೋ ಯೋಚನೆ ಏನ್ರ ಐತೇನ್ ಇಲ್ರಿ ನಿಮಗ?
ನಮಗೂ ಎಲ್ಲ ವಯಸ್ಸಾತ, ಇನ್ನೇನು ಹೊಲನೂ ನೋಡಕ್ಕಾಗಲ್ಲ, ಇತ್ತಾಗ ಮನೇನೂ ನೋಡಕ್ಕಾಗಲ್ಲ. ಹಂಗಾಗಿ ಅವನಿಗೆ ಮದುವೆ ಮಾಡ್ಬಿಡೋಣ ಒಂದು.
ಮತ್ ಮದ್ವಿ ಮಾಡೋನು ಅಂತೀರಿ, ಮತ್ ಹೆಣ್ ಎಲ್ಲಿಂತ್ರ ತರ್ತೀರಿ?
ಏ, ಇಲ್ಲೇ ನಮ್ ತಂಗಿ ಮಗಳದಾಳಲ್ಲ, ಅವಳನ್ನ ಕೊಟ್ಟು ಮದುವೆ ಮಾಡ್ಬಿಡಣ.
ಯಾಕ ನಿಮ್ ತಂಗಿ ಮಗಳದಾಳ, ನಮ್ಮ ಅಣ್ಣನ್ ಮಗಳಿಲ್ಲೇನ? ನಮ್ಮ ಅಣ್ಣನ್ ಮಗಳನ್ನ ತಗೋನಕ್ ನೋಡ್ ನಾನು.
ಏ, ಒಲ್ಲೆ ಒಲ್ಲೆ, ನಮ್ ತಂಗಿ ಮಗಳ ಆಗ್ಬೇಕವ.
ರೀ, ನಿಮ್ ತಂಗಿ ಮಗಳು ಚಂದ ಇಲ್ರಿ, ಆಕಿಂದು ಡೊನ್ ಮೂಗ್ ಐತಿ, ನನಗಂತೂ ಇಷ್ಟ ಇಲ್ರಿ ಆಕಿ. ಬ್ಯಾಡ ಅಂದ್ರ ಬ್ಯಾಡ.
ಆಯ್ತು ತಗೋ, ನಮ್ ತಂಗಿ ಮಗಳು ಬೇಡ, ನಿಮ್ಮ ಅಣ್ಣನ ಮಗಳು ಬೇಡ, ಬೇರೆ ದೂರ ಎಲ್ಲನ ಕರ್ಕೊಂಡು ಹೋಗಿ ಕನ್ಯೆ ಹುಡ್ಕೊಂಡ್ ಬಂದ್ಬಿಡಣ, ಚಲೋ ಒಂದು ಹುಡುಗಿನ.
ಇದ ಮಾತ ಮತ್ತ ನೋಡ್ರಿ, ನಮ್ ಗೆಳತಿದಾಳ ಒಬ್ಬಾಕಿ.
ಯಾರಕ್ಕಿ?
ಆಕಿ ರೀ ನಮ್ಮ ಮಲ್ಲಕ್ಕದಾಳಲ್ರಿ, ಮಲ್ಲಕ್ಕ.
ಹಾ ಹಾ ಹಾ, ಹೇಳಿ ಮುಂದೆ.
ಆಕಿ ರೀ ನಮಗ ಒಂದು ಹೆಣ್ಣು ನೋಡ್ಯಾಳಂತ್ರಿ, ಅದು ಹುಡುಗಿ ಬಾಳ ಚಂದ ಐತಂತ್ರಿ. ಆ ಹುಡುಗಿ ನೋಡಿ ನಾವು ಮದ್ವಿ ಮಾಡ್ಬಿಡ್ಬೇಕ್ರಿ. ನೀವು ಹೂ ಅನ್ಬೇಕಾರೆ ಇದಕ್ಕ, ಮತ್ತ ಆಗಂಗಿಲ್ಲ ಅಂದ್ರ ನಡೆಯಂಗಿಲ್ಲ ನೋಡ್ರಿ.
ಆಯ್ತು ತಗೋವ, ಮನೆಗೆಲ್ಲ ಹೆಣ್ಮಕ್ಳದ ನಡೀತೈತಿ, ಮತ್ತೇನೈತಿ ನೀ ಹೇಳಿದ್ಮೇಲೆ.
ಸರಿ ತಗೋರಿ, ಹಾಗಾರ ಹೋಗಿ ನಾವು ಹೆಣ್ಣು ನೋಡ್ಕೊಂಡ್ ಬಂದ್ಬಿಡಮ್ರಿ.
ಅವ್ವ ಅವ್ವ, ಏನ್ ಮಾಡಕತ್ತಿದ್ವಿ ಅವ್ವ?
ಏನ್ ಮಾಡ್ಬೇಕ ಮಗನ, ಏನಿಲ್ಲ, ನಿಂದ ತಲಿ ಚಿಂತಿ ತಗೊಂಡ್ ಕುಂತೀನಿ ನೋಡಪ್ಪ.
ನಂದ್ ಯಾಕೆ ಚಿಂತಿ ತಗೋಬೇಕೀಗ? ಏನ್ ಮಾಡಿನ ಅಂತದ್ ನಾನು?
ಒಬ್ಬನ ಮಗ ಅದಿ ಅಂತಂದು ತಿನಿಸ್ ತಿನಿಸ್ ಬೆಳೆಸ್ಬಿಟ್ಟೀನಿ, ಈ ನಮನಿ ಬೆಳೆದ್ ನಿಂತಿ.
ಅಂತದ್ ಏನ್ ಮಾಡಿನ್ ಅವ್ವ? ನಂಗೆ ಏನು ಊಟಕ್ಕಿದ್ರು ಕೊಡು, ಭಾಳ ಹೊಟ್ಟೆ ಸಿಗತ್ತಿತ್ತು ನಂಗ.
ತಿನಿಸ್ ತಿನಿಸೆ ಈ ನಮನಿ ಬೆಳೆಸಿನಿ, ಮತ್ತ ಊಟ ಕೇಳ್ತೀಯ ನಿನ್ಗಿನ್ ಮೈಂದ್ರ ಕೂಡ ಮಾಡೋದಾಗಲ್ಲಪ್ಪ ನನಗ. ಒಟ್ಟ ಏನು ಕೆಲಸ ನಂಗಂತೂ ಮಾಡಕ್ ಆಗಂಗಿಲ್ಲ. ನಿನ್ ಮದ್ವಿ ಬಗ್ಗೆ ಯೋಚನೆ ಮಾಡಕತ್ತಿ ನಾವು. ಮದ್ವಿ ಮಾಡ್ಕೊಂಡು ಯೋಚನೆ ಐತಾ ಇಲ್ಲ ನಿನಗ?
ವೇ, ಇಷ್ಟ ಜಲ್ದಿ ಯಾಕೆ ಮಾಡಕತ್ತಿದ್ವಿ ನಂಗ್ ಮದ್ವಿ?
ಯಪ್ಪ, ನಿಂಗ್ ವಯಸ್ಸು ಎಷ್ಟು?
24, 25 ಇರ್ಬೋದು.
ಅಲ್ಲಲ್ಲ, ಮುದುವೆ ಆಗಕ್ ಬಂದಿ, ಇನ್ನ ಮದ್ವೆ ಆಗಕ್ ತಯಾರಿಲ್ಲ ನೋಡು. ನಿಮ್ಮಪ್ಪನು ಹೇಳ್ತಾನ ಕೇಳು, ಮದ್ವಿ ಮಾಡ್ಕೊಂಡ್ಬಿಡು ಸುಮ್ಮ.
ಆಯ್ತು ತಗೋಪ್ಪ ಹರೀಶ, ಮದುವೆ ಆಗ್ಬೇಡ, ನಮಗೂ ವಯಸ್ಸಾತ, ಇನ್ ಮುಂದ ದುಡಿಯಕ್ ಆಗಂಗಿಲ್ಲ, ಇತ್ತಾಗ ಹೊಲ ನೋಡಕ್ ಆಗಂಗಿಲ್ಲ, ಮನಿ ನೋಡಕ್ ಆಗಂಗಿಲ್ಲ, ಮದುವೆ ಆಗ್ಬಿಡಪ್ಪ ಒಂದು.
ಆಯ್ತಾಳಪ್ಪ, ನೀವು ಇಬ್ರು ಹೇಳಾಕತ್ತೀರ ಅಂದ್ರೆ ನೀವ್ ಏನಂತೀರಿ ಅಷ್ಟ ಹಂಗ ಮಾಡ್ಕೊಂತೀನಿ.
ನನ್ ಮಗ ಅಂದ್ರ ನನ್ ಮಗ, ನನ್ ಮಗ ನಂದು ಒಟ್ಟ ಮಾತು ಉಗುಳ್ ಹಾಕಿ ದಾಟಂಗಿಲ್ಲ. ನನ್ ಮಗ ಬಂಗಾರ. ಬಾ, ಹೋಗಿ ಹೆಣ್ ನೋಡ್ಕೊಂಡ್ ಬಂದ್ಬಿಡುನು. ಇವತ್ತ ಚಲೋ ದಿನ ಐತಿ, ಹೋಗುಂಬಾ ಬಾ ಬಾ.
ಆಯ್ತವ, ನಡಿ.
ಹಲೋ ಹಲೋ, ಏನ್ ಎಲ್ಲಿದಿವಾ ಲಾವಣ್ಯ?
ಲಾವಣ್ಯ.
ಯವ್ವ, ಇವತ್ತ ನಿನ್ನ ನೋಡಾಕತ್ತಾರ, ಜಲ್ದಿ ಮನಿಗ್ ಬಂದ್ಬಿಡ್ವಾ ಎಲ್ಲಿದ್ರು. ಹಂಗಂದ್ರ ಹೆಂಗ? ಈಗಾಗ್ಲೇ ನಾವು ಗಂಡಿನ ಕಡೆದವ್ರಿಗೆ ಬರಾಕ್ ಹೇಳ್ಬಿಟ್ಟಿವಿ, ಜಲ್ದಿ ಬಾರ್ವಾ ಮನಿಗೆ.
ಆತ್ ತಗೋ ಮಮ್ಮಿ, ಬರ್ತೇನೆ.
ಹಾ, ಜಲ್ದಿ ಬಾರ್ವಾ.
ಅಯ್ಯ ಬೀಗ್ರ ಬಂದ್ರಿ, ಬರ್ರಿ ಬರ್ರಿ, ಕ್ಷೇಮವಾಗಿ ಬಂದ್ರಿ?
ಹಾ ರೀ, ಬಂದೀವ್ರಿ.
ಹ್ಞೂನ್ರಿ ಅಕ್ಕಾರ, ಆರಾಮ್ ಬಂದ್ವಿ ನೋಡ್ರಿ.
ಆರಾಮದಿರಿ ಅಣ್ಣಾರ? ಆರಾಮ್ರಿ ಅಕ್ಕಾರ?
ಹ್ಞೂನ್ರಿ ಅಕ್ಕಾರ, ಆರಾಮದೀವಿ ನೋಡ್ರಿ.
ನೀನ್ ಬಾಯಪ್ಪ ಹೆಂಗದಿ?
ಆರಾಮದೇನ್ರಿ ಅತ್ತೆ.
ಹಂಗಂದ್ರ ಹೆಣ್ಣು ನೋಡೋ ಶಾಸ್ತ್ರ ಮುಗಿಸ್ಬಿಡನಲ್ರಿ.
ಆಯ್ತು ಹೇಳ್ರಿ, ಕಳ್ಸ್ಬಿಡ್ರಿ ನಿಮ್ಮ ಮಗಳನ್ನ.
ಯವ್ವ ಲಾವಣ್ಯ, ರೆಡಿ ಆದ್ಯಾ ಯವ್ವ? ಹಾ, ಗಾಯತ್ರಿ ಕರ್ಕೊಂಬರ್ವಾ.
ಏ ಚಾ ಕೊಡ್ದಂತ ಕುಡೀರೋ.
ಲೋ ಚಂದ ನೋಡ್ಕೊ, ಈಗ ಒಳ್ಳೆ ಮಳ್ಳೆ ಬರಂಗಿಲ್ಲ ಆಕಿ ಹೊರಗ.
ನೋಡ ಹರೀಶ, ನಾವ್ ಅಗ್ಲಾಗ್ಲ ಸುತ್ತಾಡಕ್ ಆಗಂಗಿಲ್ಲ, ಈಗ ನೋಡ್ಕೊಂಡ್ಬಿಡು.
ನೋಡಿ ತಗೋ, ಎರಡು ಸತಿ ಹೇಳಿ.
ನೋಡಿ ತಗೋ ಎಷ್ಟು ಖರೆ ಖರೆ ಚಾ ಕೊಟ್ಟಾರಲ್ಲ ಅವರಿಗೆ.
ಏನಾತ್ರಿ ಅಕ್ಕಾರ, ಮತ್ತ ಏನನ್ನೋದು ಹೇಳ್ಬಿಟ್ರೆ ನಾವು ಮುಂದಿನ ತಯಾರಿ ಮಾಡಕ್ ಬರ್ತೈತಿ.
ಅವ ಹುಡುಗಿ ನೋಡಿ ಸ್ವಲ್ಪ ಗಾಬರಿ ಆಗ್ಯಾನ್ರಿ. ಅವ ನಮ್ಮ ಮುಂದೆ ಹೇಳ್ತಾನ್ರಿ ಮನೆಗೆ ಹೋಗಿಂದ, ಅದಾಗಿ ಮೇಲೆ ನಾವು ತಿಳಿಸ್ತೀವ್ರಿ.
ಆತ್ರಿ ಅಣ್ಣಾರ, ಹಂಗ ಆಗ್ಲಿ ರೀ.
ಅಲ್ಲ ಸ್ವಲ್ಪ ಬರ್ರಿ ಈ ಕಡೆ. ಅಲ್ಲ ಹುಡುಗಿ ನೋಡು, ನಮ್ಮ ಮನಿ ಸಂಪ್ರದಾಯ ಪ್ರಕಾರ ಸೀರೆನ ಉಟ್ಕೊಂಡಿಲ್ಲ, ಚೂಡಿದಾರ ಹಾಕೊಂಡಾಳ. ಯಪ್ಪ ನೋಡಿ ಯೋಚನೆ ಮಾಡಿ ಈಗ.
ಈಗ ಸಣ್ಣ ಹುಡುಗಿಯವರು ಕೂಡ ಎಲ್ಲರೂ ಹಾಕೊಂತಾರ ಬಿಡ್ರಿ, ಈಗ ಜನರೇಷನ್ ಹಂಗೈತ್ರಿ, ಏನ್ ಮಾಡೋದ್ರಿ?
ಅಲ್ಲ ಜನರೇಷನ್ ಹಂಗತಿ ಇದ್ದಿದ್ದೆಲ್ಲ ಮುದೇವಾಗಿ ಗೊತ್ತಾಗಲ್ಲ ನಿನಗರ. ನೋಡಪ್ಪ ಮಗ, ಅಕ್ಕಿ ಚೂಡಿದಾರ ಹಾಕೊಳಕತ್ತಾಳ ನೋಡು, ಯೋಚನೆ ಮಾಡ, ನಿಂಗ್ ಬೇಕಾ ಬೇಡ ಅಂತ ಹೇಳಿ. ನೀ ಹ್ಞೂ ಅಂದ್ರ ಹ್ಞೂ.
ಬೇ, ನಾ ಏನೇ ಇದ್ರು ಮನ್ಯಾಗ ಹೋಗಿ ಮಾತಾಡ್ತೀನಿ, ಇಲ್ಲಿ ಮಾತಾಡಕ್ಕಾಗಲ್ಲ.
ಯಾಕೆ ನಾಚಿ?
ರೀ ರೀ ಲೋ ಮಗ ಬಾಯ್. ಏನಪ್ಪಾ ನನಗಂತೂ ಹುಡುಗಿ ಸ್ವಲ್ಪ ಅರ್ಧಂಬರ್ಧ ಮನ್ಸಿಗೆ ಬಂದಾಳ, ಚೂಡಿದಾರ ಹಾಕೊಂಡಾಳ ಅನ್ನೋದು ಅಷ್ಟ. ಇಲ್ಲ ನಮ್ಮ ಮನಿಗ್ ಬಂದಿಂದ ಸೀರೆ ಉಟ್ಕೋ ಅಂತ ಹೇಳಿದ್ರ ಆತು.
ಅವ್ವ ಅಪ್ಪ, ನೀ ಏನು ಹೇಳ್ತೀರಿ ಅಷ್ಟು ಮಾಡ್ತೀನಿ ನಾನು. ನಂಗೂ ಹುಡುಗಿ ಮನಸ್ಸು ಬರೋದು, ಅಪ್ಪ ಏನಂತಾರ ಅದ್ರ ಮೇಲೆ ನೋಡಿ.
ಚಲೋ ಅದಾಳ ಮಾಡ್ಕೊಂಡ್ಬಿಡ್ಲಿ, ಮತ್ತೇನ್ ನೋಡ್ತಿ, ಚಲೋ ಅದಾಳ ಮಾಡ್ಕೊಂಡ್ಬಿಡ.
ಆಯ್ತಪ್ಪ, ನೀವು ಇಷ್ಟೆಲ್ಲ ಹೇಳಕತ್ತೀರ ಅಂದ್ರೆ ನಾ ಮಾಡ್ಕೊಂತೀನಿ.
ಪಾಲಿಗೆ ಬಂದಿದ್ದು ಪಂಚಾಮೃತ, ಒಂದ್ ಹೆಣ್ ನೋಡ್ವಿ ಸಾಕು, ಎಲ್ಲಿ ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗುನು, ಸುಮ್ ಹೂ ಅಂತ ಲಗ್ನ ಮಾಡ್ಕೋ. ಆಕಿ ಹುಡುಗಿ ಚೂಡಿದಾರ ಹಾಕೊಳ್ಳೋದು ಒಂದ ಖರೆ, ಇಲ್ಲ ಉಳ್ಕಿದ್ದೆಲ್ಲ ಚಂದನ ಅದಾಳ ಆಕಿ, ಮಾಡ್ಕೊಂತೀಯಾ?
ಆಯ್ತವಳು.
ಆಯ್ತಾ, ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿ ಏನ್ ಅನ್ನೋದು ಹೇಳ್ಬಿಡು ನಾನು. ಹಾ.
ಯವ್ವ ಲಾವಣ್ಯ, ಬಾ ಬಾ. ಮತ್ ಹೆಂಗ ಹುಡುಗ ಮನ್ಸಿಗ್ ಬಂದ ನಿಂಗ?
ಹಾ ಮಮ್ಮಿ, ಆದ್ರೂ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಮಮ್ಮಿ ನಾನು.
ದಪ್ಪಗದಾನ.
ಹಂಗಂದ್ರ ಹೆಂಗ, ಹುಡುಗ ಕೆಂಪಗ ಎತ್ತರಗ ಚಂದದನ, ಮಾಡ್ಕೊಂಡ್ಬಿಡ.
ಅದು ಓಕೆ ಮಮ್ಮಿ, ಬಟ್ ಆದ್ರ ಅವ ಹಳ್ಳಿಯವ ಅದಾನ, ನಂಗ ಹಳ್ಳಿಯವ್ರಂದ್ರೆ ಇಷ್ಟ ಇಲ್ಲ ಮಮ್ಮಿ.
ಹಳ್ಳಿಯವಾದ್ರೆ ಏನಾತ ತಂಗಿ, ನೋಡಾಕ ಚಂದದಾನ, ಆಸ್ತಿ ಗಿಸ್ತಿ ಜಗ್ಗ ಐತಿ, ನೋಡ್ಕೊಂಡ್ ಹೋಗಾರ ನಿನ್ನ ಚಂದಗ.
ಮಮ್ಮಿ, ನಾ ಆಸ್ತಿ ನೋಡ್ಕೊಂಡ್ ಮಾಡ್ಕೊಲಿ, ನಾವು ನೋಡ್ಕೊಂಡ್ ಮಾಡ್ಕೊಲಿ ಮಮ್ಮಿ?
ಅವಂಗೇನಾಗೈತ್ವಾ, ಅವನು ಚಂದ ಅದಾನ, ನೌಕರಿ ಮಾಡ್ತಾನಲ್ಲ.
ನಾ ಯೋಚನೆ ಮಾಡಿ ಹೇಳ್ತೀನಿ ಮಮ್ಮಿ.
ಆಯ್ತು.
ಇಲ್ಲವ್ವ, ಇಲ್ಲವ್ವ.
ಹಾ, ಬಾರ ನಿಂಗವ್ವ. ತಡಿ ಬೇ, ಚಾ ಮಾಡ್ತೀನಿ.
ಅಯ್ಯ, ಚಾಗಿ ಏನು ಬೇಡ, ಹಂಗ ಒಂದೆರಡು ಮಾತು ಮಾತಾಡೋಣ ಬಾ.
ಹಾ, ಸರಿ ಬೇ. ಅಯ್ಯ ಶಾಂತ, ಬಾ ಇಲ್ಲೇ. ಹಾ, ಬಾರ ಅಕ್ಕ, ಇಲ್ಲಿ ಕುಂದ್ರು ಬಾ.
ಏನ್ ಬೇ ಆರಾಮ್ ಕುಂತ್ಬಿಟ್ಟಿರಿ?
ಹಂಗ ಕುಂತೀವಿ ಬಾ.
ಏನ ಸುದ್ದಿ ಗೊತ್ತಾಗೈತ್ವಾ? ಏನ ನಿನ್ ಮಗಳ್ ನೋಡಕ್ ಬಂದಿದ್ರಂತಲ್ಲ?
ಹೌದ್ ಬೇಕಾ, ನಿನ್ನೆ ಒಂದ್ ಊರವ್ರ್ ಬಂದು ನೋಡ್ಕೊಂಡ್ ಹೋಗ್ಯಾರ್ವಾ. ಹುಡುಗನು ಚಂದಗದಾನ, ಮತ್ ನನ್ ಮಗಳಿಗೂ ಅವಂಗು ಜೋಡಿ ಐತಿ, ಮದ್ವಿ ಮಾಡ್ಬೇಕಂತ ಮಾಡೇನ್ ನೋಡ್ವಾ.
ಹೌದೇನೋ? ಮತ್ತ ಹುಡ್ಗ ಏನ್ ಕೆಲ್ಸ ಮಾಡ್ತಾನ?
ಹುಡುಗ ಟೀಚರ್ ಅದಾನ್ವಾ, ಟೀಚರ್ ಕೆಲ್ಸ ಮಾಡ್ತಾನ. ನನ್ ಮಗಳೇನ ಆಸ್ತಿ ಗಿಸ್ತಿ ಜಗ್ ಐತಿ, ಏನ್ ಆಕಿ ಏನ್ ಕೆಲ್ಸ ಮಾಡೋದೇನ್ ಬೇಕಾಗಿಲ್ಲ, ಜಗ್ಗಷ್ಟ ಆಸ್ತಿ ಐತಿ, ಮನೆದಷ್ಟ್ ಮಾಡ್ಕೊಂಡ್ ಹೋದ್ರ ಸಾಕಾಗೈತ್ ನೋಡ್ವಾ.
ಹಂಗಾದ್ರ ನಮಗೂ ಫೋಟೋ ತೋರ್ಸಲ್ಲ ಒಂದ್ ಯಾರಂತ.
ಇವನ ನೋಡ್ಬೆ.
ಅಯ್ಯ ಶಾಂತವ, ಇವನ? ಅಯ್ಯ, ಇವನ ನಂಗ್ ಗೊತ್ತದ ನೀವು ಅವ ನಮ್ ಚಿಗೋವರ್ ಊರನ್ನವ ಅವ.
ಹೌದಾ ಯಾಕ, ಹೆಂಗ್ ಬೇ ಮತ್ ಹುಡುಗ ಹೆಂಗ್ ಅದಾನ ನಿನ್ ಗೊತ್ತದಾನ ಅಂತೀಯಲ್ಲ?
ಅಯ್ಯ ಯವ್ವ, ಬಾಳ ಪರಿಚಯ ಅದ ಅನ್ಬಿಡು, ಗೊತ್ತದ ನಮ್ಗವ. ಆ ಊರಾಗ ಪೈಖಾನೆ ಅನ್ನೋದ ಇಲ್ಲ.
ಅವ್ರ ಮನ್ಯಾಗ ಐತೆ ಇಲ್ಲ ಮತ್ತ?
ಏನಕ್ಕ, ನಾನು ಅದ್ರ ಬಗ್ಗೆ ವಿಚಾರಿಸಿಲ್ಲ, ಕೇಳಿ ನೋಡ್ತೇನ್ ಬೇ. ಮತ್ತ ನನ್ ಮಗಳನು ಹೊಸಾಗ್ ಹೋಗಿರ್ತಾಳ, ಹೋಗೋದು ಬರೋದು ಎಲ್ಲಾ ಕಷ್ಟ ಆಗುತ್ತೆ.
ನೋಡುವ ಶಾಂತವ್ವ, ಈಗ ಯೋಚನೆ ಮಾಡ. ನಿನ್ ಮಗಳರ ನೀನ್ ಹತ್ಯಾಗಿಟ್ಟು ಬೆಳೆಸ್ದಂಗ್ ಬೆಳೆಸಿ, ಹೂವಿನಂಗ್ ಬೆಳೆಸಿ, ಹೊರಗಿನ ಬಿಸಿಲ ಕಾಣದಂಗ ಬೆಳೆಸಿವ ನೀನರ ಮಗಳನ್ನ. ನೋಡ, ಚಲೋ ಇರು ಊರು ಕೆರೆ ಇರು ನೋಡಿ ನಿರ್ಧಾರ ಮಾಡಿ ಕೊಡು, ಒಂದಿಟ್ಟು ಚಲೋ ಮನಿ ಕೊಡು.
ಬೇಕಾ, ಈಗ ಹೋಗಿ ಮನಿಗ್ ಹೋಗಿ ಫೋನ್ ಹಚ್ಚಿ ಕೇಳ್ತೇನ್ವಾ ಏನನ್ನೋದು. ಮತ್ತ ನನ್ ಮಗಳಿಗೆ ಮದ್ವಿ ಮಾಡ್ಕೊಡಾತೇನಂತಂದ್ರೆ ಎಲ್ಲಾ ವಿಚಾರ್ಸಿನ ಕೊಡ್ಬೇಕಲ್ಲ, ಕೇಳ್ತೇನಿ. ಅಲ್ಲಿ ಶೌಚಾಲಯ ಇದ್ರ ಅಷ್ಟ ನನ್ ಮಗಳನ್ನ ಮದ್ವಿ ಮಾಡ್ಕೊಡ್ತೇನ್ವಾ.
ಮತ್ ನೋಡು, ಆ ಊರಿಗ್ ಹೋದ್ವಂತ್ರು ನಾವಂತ್ರು ಅಲ್ಲಿ ಹೋದ್ನಿ ಅಂದ್ರ ಕಡ್ಡಾಗೆ ಬಂದೆ ನೋಡುವ. ನಾನಂತ್ರು ದಿನಾ ಬೆಳಕ ಆತಂದ್ರ ಚರ್ಗಿ ಹಿಡ್ಕೊಂಡ್ ಅಗಶಾಗ ಹೊರಗ ಹೊಂಟ್ ಬಿಟ್ಟಿರ್ತಾರ. ಹಂಗ ಬಸ್ನು ಹಂಗ ಹಾಕ್ತಿರ್ತಾವು, ಇವು ಹೋಗ್ತಿರ್ತಾವು, ಇವ್ರು ಹಿಂಗ್ ಚರ್ಗಿ ಹಿಡ್ಕೊಂಡು ಹಿಂಗ ಹೋಗ್ತಿರ್ತಾರ. ಅಲ್ಲಿ ಹೋದ್ರ ಕಡ್ಡಾಗೆ ಬರುದು, ಒಂದ್ ಸ್ವಚ್ಛತೆ ಅನ್ನೋದಿಲ್ಲ, ಒಂದ್ ಏನು ಇಲ್ಲ ನೋಡುವ. ಹೆಂಗ್ ಮಾಡ್ತೀನಿ ನಿನ್ ಮಗಳನ್ನಾರ ಕೊಡುದು ನೋಡ್ ನೀನ. ನಿನ್ ಮಗಳರ ಹೊರಗಿನ ಬಿಸಿಲ ಗೊತ್ತಿಲ್ಲ ಆಕಿಗ್ ಮೊದ್ಲೇಕ.
ಇಲ್ ಬೇಕಾ ಕೇಳ್ತೇನೆ ನಾನು, ವಿಚಾರ್ಸಿನ ಕೊಡ್ತೇನ್ವಾ, ಹಂಗ ಅಂತೂ ಕೊಡಂಗಿಲ್ಲ. ಮತ್ ನಾಳೆ ಮದ್ವೆ ಆದ್ಮೇಲೆ ನನ್ ಮಗಳು ಕಷ್ಟ ಪಡೋದನ್ನ ನನ್ಗೂ ನೋಡ್ಕೊಂಡ್ ಇರಕ್ ಆಗಂಗಿಲ್ಲ ಬೇ ಅಕ್ಕ.
ಯಾರಾದ್ರೂ ಏನ ಅವ್ರ ಮಗಳ ತಮ್ಮ ಮಕ್ಳು ಚಂದ ಇರ್ಬೇಕಂತಂದು ಯಾವ ತಂದೆ ತಾಯಿಗಾದ್ರೂ ಬಯಸ್ತಾರ ನೋಡು, ನಿರ್ಧಾರ ಮಾಡು.
ಆಯ್ತ್ ಬೇಕಾ, ಕೇಳ್ತೇನ್ ಬೇ, ಫೋನ್ ಹಚ್ಚಿ ಕೇಳಿ ಏನನ್ನೋದನ್ನ ನಾನು ನಿರ್ಧಾರ ಮಾಡ್ಕೊಂತೀನಿ. ಬರ್ಲಾ ಅಕ್ಕ, ಕೆಲಸದ ಮನ್ಯಾಗ ಬಾಳ್.
ಆತ್ ತಗೋ ಅಕ್ಕ, ಹಂಗಾದ್ರ ಹೋಗು.
ಅಯ್ಯ ಶಾಂತವ್ವ, ಮತ್ ನಾವ್ ಹಿಂಗಂದೆ ಒಂದ್ ಹೇಳ್ಗಿನಿ ಮತ್ ಅವ್ರಿಗೆ.
ಇಲ್ ಬೇ ಅಕ್ಕ, ನೀವಾದ್ರೂ ಚಲೋದ ಹೇಳಿರಲ್ರಿ, ನಾವೇನ ತಪ್ಪಿಂದ ಹೇಳಾತಿಲ್ಲ.
ನಮ್ಮ್ಯಾಗ ಏನು ತಪ್ಪು ತಿಳ್ಕೊಬೇಡ್ಬೇ.
ಇಲ್ ಬೇಕ ಇಲ್ಲ.
ಅಯ್ಯ ಮತ್ ನಮ್ಗೇನ ಸುಳ್ಳು ಹೇಳ್ಬೇಕನ್ನೋದೇನಿಲ್ಲ. ಒಂದ್ ಮದ್ವಿ ಮಾಡ್ಬೇಕಂದ್ರ ಸಾವಿರ ಸುಳ್ಳು ಹೇಳ್ತಾರಂತ. ನಮ್ಗೇನ ಅದೇನ್ ಇದ್ದಿದ್ದ ಹೇಳೇನ್ ನಾ ಏನ್ ಮತ್ತ ಅದೇ ನಮ್ದೇನ್ ಬ್ಯಾರೆ ಊರಲ್ಲ, ನಮ್ ಚಿಗೋನ್ ಊರ ಅದು.
ಆಯ್ತಕ್ಕ, ನೀನು ಚಲೋದ ಹೇಳಿದಿ, ಹೋಗಿ ಕೇಳ್ತೇನೆ.
ಹಲೋ, ಹೇಳ್ಬೇ ಶಂತಕ್ಕ.
ಆರಾಮದಿರಿ ಅಕ್ಕರ?
ಹಾ, ಆರಾಮದಿ ನೋಡವ್ವ, ನೀವ್ ಆರಾಮದಿರ?
ಹಾ, ನಾವು ಆರಾಮದೇವಿ. ಏನ್ರಿ ಊರಿಗ್ ಹೋಗಿ ಸುದ್ದಿ ಮುಟ್ಟಿಸ್ತೇನಂದ್ರಿ, ಏನು ಸುದ್ದಿನ ತಗಿಲಿಲ್ಲ?
ಏನಿಲ್ವೇ, ನಮ್ಗ ಹುಡುಗಿ ಮದ್ವಿಗ್ ಬಂದ್ಬಿಟ್ಟಾಳ. ನಾನು ನನ್ ಗಂಡ ಯೋಚನೆ ಮಾಡಿದ್ವಿ, ಹೊಳ್ಳೆ ಮಳ್ಳೆ ಫೋನ್ ಹಚ್ಚುದು ಹೇಳುದು ಏನು ಅಂತ ಹೇಳಿ ಒಮ್ಮೆಲೆ ಅದು ಹಲ್ಲು ಕೈ ಹಿಡಿದ ಫೋನ್ ಹಚ್ಚಿ ಹೇಳ್ಬೇಕು, ಚಲೋ ದಿನ ನೋಡಿ ಅಂತ ಹೇಳಿ ಕಾಯಕತ್ತೀವಿ ನೋಡವ್ವ.
ಹೌದಾ ರೀ? ನಮಗೂ ಹುಡುಗ ಮನ್ಸಿಗೆ ಬಂದನ್ರಿ, ಹುಡುಗಿನೂ ಮದ್ವಿಗೆ ಒಪ್ಕೊಂಡಾಳ. ಮತ್ತ ಇಬ್ಬರದು ಈಡು ಜೋಡ್ ಐತಿ, ಮದ್ವಿ ಮಾಡ್ಬಿಟ್ರ ಆತಲ್ರಿ.
ಹಾ ಆಯ್ತು ತಗೋರವ್ವ, ಜಲ್ದಿನ ಮದ್ವಿ ಮಾಡೇ ಬಿಡುನು. ನಮಗೂ ಮನ್ಯಾಗ ಮಾಡಾರಿಲ್ಲ, ಲಘುನ ಮದ್ವಿ ಮಾಡ್ಬಿಡು ನಾಳವ.
ಮದ್ವಿ ಏನ ಮಾಡ್ಬೋದ್ರಿ, ಆದ್ರ
ಏನೇ ಆದ್ರ ಗೀದ್ರ ಅನ್ನಕತ್ತಿ. ನಾನು ನನ್ ಗಂಡ ಕುತ್ಕೊಂಡು ಹುಡುಗಿ ಮದ್ವಿಗ್ ಬಂದಾಳ ಅಂತ ಹೇಳಿ ಮಾತಾಡಿವಿ, ನೀ ಏನ್ ಈಗ ಆದ್ರ ಅಂತ ಕೇಳತ್ತೀಯಲ್ಲ.
ಹಂಗಲ್ರಿ ಅಕ್ಕಾರ, ನಿಮ್ ಊರಾಗ ಏನ ಒಟ್ಟ ಶೌಚಾಲಯನ ಇಲ್ಲ ಅಂತ, ಮತ್ತ ನಿಮ್ ಮನ್ಯಾಗಾರ ಐತಿಲ್ರಿ?
ಅಲ್ವೇ, ಶೌಚಾಲಯ ಇರ್ಲಿಕ್ಕೆ ಏನಾತು? ನಮ್ದ 100 ಎಕರೆ ಆಸ್ತಿ ಐತೆ ಯವ್ವ, ಹೊಲ ರಗಡದವು, ಹೊಲ ತುಂಬ ಕಬ್ಬ್ ಹಾಕಿವಿ.
ಹಂಗಂದ್ರ ಹೆಂಗ್ರಿ ಅಕ್ಕಾರ? ನಾನ್ ನೋಡಿದ್ರ ನನ್ ಮಗಳನ್ನ ಹೊರಗಿನ ಬಿಸಿಲ್ ಕಾಣ್ಲಾರ್ದಂಗ ಬೆಳ್ಸೇನಿ. ನಾಳೆ ನಿಮ್ ಊರು ನೋಡಿದ್ರ ಆಕಿಗೆ ಹೊಸದರಿ, ಹಂಗಾಕಿ ಹೊರಗ್ ಹೋಗಂದ್ರ ಹೋಗ್ಬೇಕಲ್ರಿ. ಒಂದ್ ಹೆಣ್ಣಿನ ಮಾನದ ಪ್ರಶ್ನೆ ಐತ್ರಿ ಅಕ್ಕಾರ. ಹಿಂಗಂದ್ರ ಹೆಂಗ್ರಿ?
ಏ
ಆಸ್ತಿ ಜಗ್ಗಿದ್ರೆ ಏನ್ರಿ, ಒಂದ್ ಹೆಣ್ಣಿನ ಮಾನ ಕಾಪಾಡ್ಲಿಲ್ಲ ಅಂದ್ರ ಅಷ್ಟ ಆಸ್ತಿ ಇದ್ರ ತಗೊಂಡ್ ಏನ್ ಮಾಡೋದ್ರಿ?
ಏ ಬೇಷದಿ ಬಿಡು ನೀನು. 100 ಎಕರೆ ಆಸ್ತಿ ಇಟ್ಕೊಂಡು ಒಂದ್ ಶೌಚಾಲಯ ಸಂಬಂಧ ಹೆಂಗ್ ಕೊಳ್ಳ ಅಂತೀಯಲ್ವೇ? ಬಾರಿ ಅದಿ ಬಿಡು ನೀ, ಗಟ್ಟುಳಕಿದ್ದಂಗದಿ. ಏ ನೀನ
ಅಲ್ರಿ, ಗಟ್ಟೊಳಕ್ಕೆ ಅಂತಂದ್ ಹಂಗಂತೀರಲ್ರಿ, ಶೌಚಾಲಯ ಇದ್ರನ ಈಗ ಹೆಣ್ಣಿಗೆ ಡಿಮ್ಯಾಂಡ್ ಐತ್ರಿ. ಆ ಹೆಣ್ಣಿನ ಮಾನವನ್ನ ಉಳಿಸ್ಬೇಕಂತಂದ್ರ ಈಗ ಪ್ರತಿಯೊಬ್ಬರ ಮನ್ಯಾಗ ಶೌಚಾಲಯ ಇರ್ಬೇಕ್ರಿ.
ಬೇ, ಹೆಣ್ಣಿನ ಮಾನನ್ನಕ್ ಏನೈತಿ ಬೇ ಇದ್ರಾಗ? ನಮ್ದು 100 ಎಕರೆ ಹೊಲ ಐತಿ ಬೇ. 1 ಎಕರೆ ಅಲ್ಲ, 5 ಎಕರೆ ಅಲ್ಲ, 10 ಎಕರೆ ಅಲ್ಲ, 100 ಎಕರೆ ಐತಿ. ಅವು ನಮ್ಮ ಮನೆಯಿಂದ ಸಾಲ್ ಹಿಡಿದದವು. ಅವಕ್ಕರ ನಾವು ಕಬ್ಬು ಹಾಕಿವಿ, ಜೋಳ ಹಾಕಿವಿ, ಸಜ್ಜಿ ಹಾಕಿವಿ. ಅದ್ರಾಗ ಹೋಗಿ ಬರ್ತೀವಿ ಬಿಡವ. ನಮ್ಗೇನ್ ಹೆಣ್ಣಿನ ಮಾನ ಮರ್ಯಾದೆ ಅಂತ ಏನ್ ಹಿಂಗೇನಿಲ್ಲವ, ನಾವ್ ಎಲ್ಲಾ ಚಲೋನ ಅದೀವಿ.
ಏನ ಇಲ್ರಿಪ್ಪ, ನಿಮ್ದು 100 ಎಕರೆ ಏನಾರ ಇರ್ಲಿ, 200 ಎಕರೆ ಏನಾರ ಇರ್ಲಿ, ನನ್ ಮಗಳಿಗೆ ಮದ್ವಿ ಮಾಡ್ಕೊಡ್ಬೇಕಂದ್ರ ಒಟ್ಟ ಶೌಚಾಲಯ ಬೇಕ್ ನೋಡ್ರಿ. ಮತ್ತ ಹೆಂಗ್ ಮಾಡ್ತೀರಿ? ಇದ್ರ ಸಂಬಂಧನ ನಮ್ಗ ಸ್ವಲ್ಪ ಕಸಿ ಬಿಸಿ ಅನ್ಸಾಕತೈತ್ರಿ ಮಗಳನ್ನ ಕೊಡಾಕ.
ಏ ಏನ್ ಕಸಿ ಬಿಸಿ ಏನೋ ಏವ, ನಿನ್ನಂತೂ ನಂಗೇನು ತಿಳಿಯನವಲ್ತು. ನನಗರ ಈಗ ಸಿಟ್ಟು ಬರಾಕತ್ತೈತಿವ. ನನ್ ಗಂಡನ ಜೊತೆ ಮಾತಾಡಿ ನಾ ಹೇಳ್ತೀನಿ ತಗೋ. ಒಂದ್ ಪೈಖಾನಿ ಸಂಬಂಧ ಈ ನಮನಿ ರಗಳಿ ಮಾಡಾಕತ್ತಿಲ್ಲ ಅಂದ್ರೆ ನನಗರ ಕೇಳಕ್ಕಾಗವಲ್ತು, ಮಾತಾಡಕ್ಕಾಗವಲ್ತವ. ಯವ್ವ, ಇಡು ಇಡು. ನನ್ನ ಮಗನ ಮತ್ ಮಾಡ್ಕೊನೋರು ಅವ್ರಲ್ಲ, ನನ್ನ ಮಗನ್ನ ಮತ್ ನಿನ್ ಮಗಳನ್ನ ಕಳ್ಸು, ಅವ್ರ ಮಾತಾಡಿ ಏನ್ ಅನ್ನೋದು ಹೇಳ್ತಾರ.
ಆಯ್ತವ್ರಿ ಅಕ್ಕಾರ, ಹಂಗ ಅಷ್ಟ ಮಾಡೋದು.
ಹಾ ಸರಿ ತಗೋ, ಇಡು ಇಡು. ಏನ್ ನಮ್ಮನಿ ಮಾತಾಡ್ತಾಳೆ ಏವ ಈ ಹೆಣ್ಮಗಳು? ಒಂದ್ ಶೌಚಾಲಯ ಸಂಬಂಧ ಹೆಣ್ ಕೊಳ್ಳಂತಾಳ, ಎಲ್ಲಾರ ಕೇಳಿರ ನಿಂತದು? ಏ ವಾ ತಲೆಬ್ಯಾನಿ ನೋಡಿ ಇಂತಾರು ಇಂತಲ್ಲೇ ಹೆಣ್ಣ ಹುಡುಕ್ಬಾರ್ದು ನಾವು. ಲೋ ಮಗ, ಲೋ ಹರೀಶ, ಲೋ ಅವರು ಒಂದು ಶೌಚಾಲಯ ಸಂಬಂಧ ಹೆಣ್ ಕೊಳ್ಳ ಹೆಣ್ ಕೊಳ್ಳ ಅನ್ನಕತ್ತಾರ. ಏನ್ ಲೋ ಮಾಡೋದು? ಅಲ್ರಿ, ಏನ್ ಕಾಲ್ ಬಂದ್ರಿ ಇದು? ಒಂದ್ ಶೌಚಾಲಯ ಸಂಬಂಧ ಹೆಣ್ ಕೊಳ್ಳ ಅನ್ನಕತ್ತಾರ ನೋಡ್ರಿ ಅವ್ರು ನಮಗ.
ಹೌದೌದು, ಈಗ ಎಲ್ಲ ಜನರೇಷನ್ ಚೇಂಜ್ ಆಗ್ಬಿಟ್ಟೈತಿ, ಮತ್ತೆ ಎಲ್ಲ ಬೇಕು ಸೌಕರ್ಯಗಳು ಹೆಣ್ಮಕ್ಳಿಗೆ.
ಏನ್ ಸೌಕರ್ಯ ಬೇಕ್ರಿ? ನಮ್ದ 100 ಎಕರೆ ಹೊಲ ಐತಿ, ಇನ್ನ ಸೌಕರ್ಯ ಬೇಕಂತ. ಇನ್ನ ಇದಕ್ಕಿಂತ ಎಂತ ಸೌಕರ್ಯ ಬೇಕು ನಿನಗ?
ಅಲ್ಲೋ ಭೀಮಾ, ನಾ ಹೋಗಿದ್ವಿ, ಈಗಿನ ಹುಡುಗಿಯರು ಹೋಗ್ಬೇಕಲ್ಲ ಹಂಗ, ಅದು ಬಹಳ ಕಷ್ಟ ಅದವು ಹಂಗಂದ್ರ.
ಹರೀಶ, ಯಪ್ಪ, ಇರುದೊಬ್ಬ ಮಗ ಅದಿ, ನಿನ್ ಲಗ್ನಾರ ನೋಡ್ತೀನಿ ಇಲ್ಲೋ? ನಾನು ಮದ್ವೆ ಎಲ್ಲ ಮಾಡ್ಬೇಕಂತ ಇಷ್ಟ ಆಸೆ ಇಟ್ಕೊಂಡಿನ್ ನಾನು. ಈಗ ಏನೋ ಒಂದ್ ಶೌಚಾಲಯ ಸಂಬಂಧ ಹೆಣ್ ಕೊಳ್ಳನಾಗತ್ತಾಳ.
ನೋಡಮ್ ತಡಿ ಬೇವ, ಆಕಿ ಏನೋ ಮಾತಾಡ್ತಾ ಅಂತ ಅಂತ ಹೋಗಿ ಮಾತಾಡಿ ಬರ್ತೀನಿ. ಅದ್ರ ಮ್ಯಾಗ ಆಕಿ ಏನ್ ಹೇಳ್ತಾಳ ಅದ್ರ ಮೇಲೆ ನಿಂಗೆ ಏನ್ ಅನ್ನೋದು ನಿಂಗೆ ಹೇಳ್ತೀನಿ.
ಏನನ್ನೋದು ಏನ್ ಹೇಳ್ತಿಲ್ಲೋ? ನಮ್ದ 100 ಎಕರೆ ಹೊಲ ಐತಿ, ನಾವು ಹೆಣ್ ಕೇಳಿದ್ ಈಗ ಬಂದ್ ಗಂಡ ನಿನ್ ಮುಂದ ಕ್ಯೂ ನಿಂದಿರ್ತಾರ. ನಿನಗೇನು ಕಡಿಮೆ ಆಗೈತಿ?
ಏ ಅದು ಏನ್ ಮಾತ್ ಮಾತಿಗೆ 100 ಎಕರೆ 100 ಎಕರೆ ಹಿಡ್ಕೊಂಡ್ ಕೂತಿದ್ದೆ ನೀನು? ಅದು ಬಿಡು, ಅದು ಏನ್ ಅಲ್ಲೇ ಹೊತ್ತು ನಾವು ಹೊಲ ಬೆಳ್ಯಾಕಂತ ಇಟ್ಟಿರ್ತೀವಿ, ಅದು ಹೊಲಸ ರಾಯಣ ಮಾಡಕಂತ ಇಟ್ಟಿರ್ತೀವಿ ನಾವು.
ಆಯ್ತು ಗೋಪಾಲ್.
ಲಾವಣ್ಯ.
ಹಾ ಮಮ್ಮಿ, ಹೇಳ.
ಯವ್ವ, ಅವ್ರು ಮನ್ಯಾಗ ಏನ ಶೌಚಾಲಯ ಇಲ್ಲ ಅಂತ, ಮತ್ತ ಶೌಚಾಲಯ ಇದ್ರಷ್ಟ ನನ್ ಮಗಳು ಕೊಡ್ತೀನಂತ ಹೇಳೇನಿ. ಅವ್ರೇನ ಆ ಹುಡುಗ ನಿನ್ ಜೊತೆ ಮಾತಾಡ್ಬೇಕಂತ, ಸ್ವಲ್ಪ ಮಾತಾಡ್ಬೇಕ, ಹೋಗ್ಬರ್ರಿ.
ಮಮ್ಮಿ, ನಿಂಗ್ ಮೊತ್ತ ಬಡ್ಕೊಂಡೆ, ಆ ಹುಡುಗ ಹಳ್ಳಿಯವ ಅದಾನ, ನಂಗ್ ಬೇಡ ಅಂತೇಳಿ. ನೀ ಕೇಳ್ದಾನ ನನ್ ಮಾತು?
ಹಳ್ಳಿ ಅಂತ ಹುಡುಗ ಎಲ್ಲಿ ಸಿಗ್ಬೇಕನ್ನವ, ಆದ್ರ ಶೌಚಾಲಯ ಇಲ್ಲ ಅನ್ನೋದನ್ ಬಿಟ್ರ ಹುಡುಗ ಚಂದನ ಅದಾನ. ನೋಡೋನ್ ತಡಿ, ಶೌಚಾಲಯ ಕಟ್ಸಿದಂದ್ರ ನೀನ್ ಅಲ್ಲೇ ಮದ್ವಿ ಮಾಡ್ಕೊಟ್ರಾತ.
ಆತ್ ತಗೋ ಮಮ್ಮಿ, ಅವ್ರು ಬರ್ಲಿ ಮಾತಾಡೋಣಂತ.
ಆಯ್ತ್ವಾ, ಹೋಗ್ಬಾರ್ವಾ.
ಹಾಯ್ ಲಾವಣ್ಯ,
ಹಲೋ ಹರೀಶ್, ಆರಾಮದಿರಿ?
ಆರಾಮದಿ ನೀವು?
ಹಾ, ಆರಾಮದೀವಿ.
ಏನೋ ಮಾತಾಡ್ಬೇಕಂತ ಹೇಳಿದ್ರಿ, ನಮ್ಮ ಮಮ್ಮಿಯವ್ರು ಹೇಳಿ ಕಳ್ಸಿದ್ರು.
ಹೌದು ಹರೀಶ್, ಅದು ಏನೋ ನಮ್ಮ ಮಮ್ಮಿ ಮತ್ತು ನಿಮ್ಮ ಮಮ್ಮಿ ಕೂಡ ಮಾತಾಡ್ಕೊಳಕತ್ತಿದ್ರು, ನಿಮ್ಮ ಮನೆಗೇನೋ ಶೌಚಾಲಯ ಇಲ್ಲಂತ, ಮತ್ತ ನಿಮ್ಮ ಊರೇನೋ ಸ್ವಚ್ಛ ಇಲ್ಲ ಅಂತ. ನಂಗೆ ಹಂಗ ಎಲ್ಲ ಅಡ್ಜಸ್ಟ್ ಮಾಡ್ಕೊಳಕ್ ಆಗಲ್ಲ ಹರೀಶ್.
ಈಗ ನೀವು ಮದ್ವಿ ನಂಗೆ ಆಗ್ತಾರೋ ಇನ್ ಶೌಚಾಲಯಕ್ಕೆ ಆಗ್ತಾರೋ?
ಅದು ಏನಾದ್ರೂ ಆಗ್ಲಿ ಹರೀಶ್, ಮದುವೆ ಮುಂದೆ ನೋಡೋಣ, ಫಸ್ಟ್ ಶೌಚಾಲಯ ಕಟ್ಟಿಸ್ರಿ.
ಆಯ್ತು, ನಾ ಏನ್ ಅನ್ನೋದು ನಮ್ಮ ಮಮ್ಮಿ ಪಪ್ಪ ಕೇಳಿ ಮಾತಾಡ್ತೀನಿ. ಅವ್ರು ಏನಂತಾರ ಅದ್ರ ಮೇಲೆ ನನ್ನ ಡಿಸಿಷನ್. ನಾನಂತೂ ಓನ್ ಡಿಸಿಷನ್ ತಗೊಳಂಗಿಲ್ಲ.
ಏನಾದ್ರೂ ಮಾಡ್ಕೊ ಹೋಗ್ರಿ.
ಯಾಕ್ಲ ವನೆ ಇಷ್ಟು ಟೈಮ್ ಆಗಿದೆ?
ಲೇಪ, ಹರೀಶ್ ಬಂದಿದ್ದ, ಅವ್ರ ಮನ್ಯಾಗ ಏನೋ ಶೌಚಾಲಯ ಇಲ್ಲಂತ ನೋಡು.
ಶೌಚಾಲಯ ಇಲ್ಲ ಅಂತ ಅವ್ರ ಮನ್ಯಾಗ?
ಇಲ್ಲ ಅಂತ ಲೇಪ.
ನಿಂಗ್ ಮೊದ್ಲ ಹಳ್ಳಿ ಜನ, ಹಳ್ಳಿ ಅಂದ್ರ ಆಗಂಗಿಲ್ಲ. ಅಂತದ್ರಾಗ ಹಳ್ಳಿ ಜನದ ಮದ್ವೆ ಆಗದ ಹೆಚ್ಚಿಂದ, ಅಂತದ್ರಾಗ ಸೌಲಭ್ಯ ಇಲ್ಲ ಅಂದ್ರೆ ಹೆಂಗ್ ಆಗ್ತಿ ಮದ್ವಿ?
ನಾ ನೋಡಿದ್ರೆ BA B.Ed ಕಲ್ತೀನಿ, ಅವ ನೋಡಿದ್ರೆ ಏನೋ ಕಲ್ತಿಲ್ಲ. ಅಂತಕೀಗ ನಮ್ಮವ್ ಕೊಡಕತ್ತಾಳ.
ಮತ್ ಹೆಂಗ ಮದ್ವೆ ಆಗ್ತೀನ ಇಲ್ಲ?
ನಮ್ಮ ಅವ್ಗ ಇನ್ನೊಂದ್ ಮಾತು ಹೇಳ್ತೀನಿ, ಅವ್ರೇನ್ರ ಶೌಚಾಲಯ ಕಟ್ಸಿದ್ರೆ ಅಷ್ಟ ಹಾಕ್ತೀನಿ, ಇಲ್ಲಾಂದ್ರೆ ಆಗಂಗಿಲ್ಲ ನಾನು.
ಸರಿ ತಗೋ, ಹಾಗಾರ ಮನ್ಯಾಗ ಹೇಳೆ, ನಿಂಗ್ ಒಪ್ಪಿಗೆ ಇಲ್ಲ ಅಂದ್ರ ಮದ್ವೆ ಆಗ್ಬೇಡ.
ಆಯ್ತು ಲೇ.
ಅಲ್ರಿ, ಏನ್ರಿ ಎಂತ ಕಾಲ್ ಬಂದ್ಬಿಡ್ತ್ರಿ ಇದು? ಒಂದ್ ಶೌಚಾಲಯ ಸಂಬಂಧ ಎಂತ ರಗಳಿ ರಾಮಾಯಣ ಮಾಡ್ಕೊಂಡ್ ಕೂತಾರ ನೋಡ್ರಿ. ಏನ್ರಿ ಮಾಡುದು? ನಮ್ ಮಗುಗ ಇರುದೊಬ್ಬ ಮಗನ್ ಬಡ ಬಡ ಜಾಮ್ ಜೂಮ್ ಅಂತ ಲಗ್ನ ಮಾಡಿ ನಾವ್ ಆರಾಮಾಗಿ ಕುಂದಿರ್ಬೇಕು ಅಂತ ನಾವ್ ಮಾಡಿದ್ರ ಇವ್ರು ಒಂದ್ ಪಾಯ್ಕೇನಿ ರೀ, ಒಂದ ಪಾಯ್ಕೇನಿ ಸಂಬಂಧ ಈ ನಮ್ಮಂದ್ ಯಾರಿ ಮಾಡೋದು? ಮಾಡ್ತಾರ ಮಾಡ್ತಾರ, ಈಗಿನ ಜನ ಬಾಳ ಸೂಕ್ಷ್ಮ ಆಗ್ಬಿಟ್ಟಾರ ಬಿಡ್ರಿ. ಏನ್ ಜನನ ಏನ 108 ಜನ ಹತ್ತಸ್ಕೊಂಡವು, ಅದ್ರ ಬಗ್ಗೆ ಯಾರು ಖಬರ್ ಇರಂಗಿಲ್ಲ ಇವ್ರಿಗೆ. ಪಾಯ್ಕಾನಿಗೆ ಮಾತ್ರ ಎಷ್ಟ್ ಹತೈತ್ ನೋಡ್ರಿ ಇವ್ರಿಗೆ.
ಹೌದು ಭೀಮ, ಕರೆಕ್ಟ್ ಹೇಳತ್ತಿ ನೋಡಿ ನೀನು.
ಏನ್ರಿ ಕರೆಕ್ಟ್? ಯಪ್ಪ, ನಮ್ದು ಮೊದಲ ಮಗನ್ ಲಗ್ನ ಮಾಡಿ ನಾವ್ ಆರಾಮ್ ಕುಂದಿರ್ಬೇಕ್ರಿ. ನನಗರ ಕೆಲ್ಸ ಮಾಡಕ್ ಆಗಂಗಿಲ್ರಿ. ಈಗರ ಮೊಣಕಾಲು ನೋವು ಬಂದೈತಿ ಬಂದೈತಿ ಹೇಳಕವಲ್ರಿ. ನನಗ ಅಡ್ಡಾಡಕ ಆಗವಲ್ರಿ. ಅಂತಂದ್ರೆ ಕೆಲ್ಸ ಮಾಡೋದ್ ಹೆಂಗ್ರಿ ನಾ ಮಾಡ್ಬೇಕು? ನಿಮಗೂ ಹೊಲಕ್ ಹೋಗಿ ಹೋಗಿ ದುಡಿದು ನಿಮಗೂ ಚಂದ ನಿದ್ರಾಕ್ ಬರವಲ್ರಿ. ನಾವು ಮದ್ವಿ ಮಾಡೋಣ್ರಿ. ಇದ ಮತ್ತ ದೊಡ್ಡ ಸಮಸ್ಯೆ ಆಗಿತ್ರಿ ನಮ್ಮ ಊರಾಗ. ನಮಗ್ ಬಂದಂಗ ಎಲ್ಲರಿಗೂ ಬಂದಿತ್ರಿ. ಎಲ್ಲರಿಗೂ ಮತ್ ಗಂಡ್ಮಕ್ಳಿಗೆ ಬಂದು ನಿಮ್ ಊರ ಶೌಚಾಲಯ ಇಲ್ಲ ಅಂತ ನಾವ್ ಹೆಣ್ ಕೊಡಂಗಿಲ್ಲ, ನಿಮ್ ಊರ ಶೌಚಾಲಯ ಇಲ್ಲ ಅಂತ ಹೆಣ್ ಕೊಡಂಗಿಲ್ಲ ಅಂತ ಎಲ್ಲರಿಗೂ ಅಂದ್ರೆ ಹೆಂಗ್ರಿ ಅದು?
ಅನ್ನೋರು ಅದಾರ ಬಿಡು.
ಇಲ್ಲಿ ಜನಗಳು.
ಅದ್ಕರಿ ನಾವು ಊರಿನ ಹಿರಿಯರ್ ಅದಾನಲ್ಲವ, ಯಾರೇ ಅಪ್ಪವ, ಯಾರವ?
ವೀರೇಶ್ ರೀ.
ಅಯ್ಯೋ ವೀರೇಶ, ವೀರೇಶ ಅಲ್ಲ, ನಿನ್ನ ಯಾರ ಅದಾನ ನೋಡು.
ವೀರೇಶ ರೀ ಅವ.
ನಿನ್ನ ಅವ ಅದಾನಲ್ಲವ, ಇವ ಕಾರ್ಬಾರಿ, ಕಾರ್ಬಾರಿ.
ಗೌಡ ಅವ, ಗೌಡ.
ಹಾ, ಅವನ ಊರ್ ಕಾರ್ಬಾರಿ ಮಾಡ್ತಾನಿಲ್ಲ, ಅವನ ಕಾರ್ಬಾರಿ. ಅವನ್ ತಾಕ್ ಹೋಗಿ ಒಂದ್ ಹೆಣ್ ನನ್ ಮಗಗ ಹೆಣ್ ಕೊಡಕ ಈ ನಮನಿ ಮಾಡಾಕತ್ತಾರ, ಶೌಚಾಲಯ ಇಲ್ಲ, ಹೆಣ್ ಕೊಡಕ ಕೊಡವಲ್ರು ಅಂತಂದು ಹೋಗಿ ಹೇಳು. ಅವ್ರ ಏನಂತಾರ ನೋಡ್, ಮತ್ತ ನೋಡ್ಕೊಂಡು ಮಾತಾಡ್ಕೊಂಡ್ ಬಾ.
ಆಯ್ತು ತಗೋ ಭೀಮಣ್ಣ, ಹೋಗ್ಬರ್ತೇನೆ.
ಸರಿ ಸರಿ, ಹೋಗಿ ಮಾತಾಡ್ಕೊಂಡ್ ಬಾ.
ನಮಸ್ಕಾರ ಗೌಡ್ರೆ.
ನಮಸ್ಕಾರಪ್ಪ ಕೆಂಚಪ್ಪ, ಏನು ಆರಾಮಲ್ಲ?
ಏ ಆರಾಮದೀನಿ ಗೌಡ್ರೆ.
ಏನ್ ಮತ್ತೇನ ಮಗಗೆ ಹೆಣ್ಣು ನೋಡಕ್ ಕುಂತಿದ್ದಂತಲ್ಲೋ ಮರೆ?
ನೋಡಿನ್ರಿ ಅಪ್ಪ, ಅದೊಂದ್ ದೊಡ್ಡ ಕಷ್ಟ ಆಗೈತ್ ಬರ್ರಿ ಇವಾಗ.
ಏನು ಅಂತದೇನು ಕಷ್ಟ ಆಗೈತೆ ಮಗನ ಮದುವೆ ಮಾಡೋದೆ?
ಹುಡುಗಿ ಏನ್ ನೋಡ್ಕೊಂಡ್ ಬಂದ್ಬಿಟ್ಟಿವ್ರಿ, ಹುಡುಗಿಯೂ ಬಹಳ ಡಿಮ್ಯಾಂಡ್ ಅದಾವ್ರಿಪ್ಪ. ಹುಡುಗಿ ಏನಂತಾಳ್ರಿ ಅಂದ್ರ ಹುಡುಗ ಇಷ್ಟ ಆಗ್ಯಾನಂತ್ರಿ, ಶೌಚಾಲಯ ಇದ್ರ ಅಷ್ಟ ಬರ್ತಾಳಂತ್ರಿ ಈಗ ನಮ್ಮ ಮನೆಗೆ.
ಏನ್ ಶೌಚಾಲಯ ಬೇಕಾ?
ಏ ಸರ್, 5 5 रिपोर्ट म्हणटा 12 4:45
ಶೌಚಾಲಯ ತಗೊಂಡು ಏನ್ ಮಾಡ್ಕೊಂತ ನಿಮ್ ಸೊಸಿ?
ಶೌಚಾಲಯ ಬೇಕಂತ್ರಿಪ್ಪ, ಶೌಚಾಲಯನ ಮೇನ್ ಇಂಪಾರ್ಟೆಂಟ್ ಇಟ್ಕೊಂಡಾರಿ.
काड मग.
ಹುಡುಗ ನೋಡಕ್ ಎಂತ ಚಂದ ಅದನ್ರಿ ಅವ.
ಆಯ್ತು ಬಿಡಪ್ಪ, ಶೌಚಾಲಯ ಏನು ಮಾಡೋಣಂತ. ತಡಿ, ಇಲ್ಲ ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಸದಸ್ಯರು ಬಂದ್ರು. ಎದಕ್ಕೆ ಹೊಂಟಿರೋ ಮಾರಾಯ?
ಅರ್ಜೆಂಟ್ ಬಂದಿತ್ತು ಮಾರ್ರೆ, ಅದಕ್ಕೆ ಹೊಂಟಿವ.
ಏನ ಸರಿಗೆ ತಗೊಂಡ್ ಹೊಂಟ್ರೇನ ಅವ?
ಹೌದೌದು.
ಅಲ್ಲ ಅಧ್ಯಕ್ಷ, ನೀ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ನೀನ ಹೊರಗೆ ಹೊಂಟ್ರೆ ಊರಿಗೆ ಏನು ಸಂದೇಶ ಕೊಡ್ತೀಯಪ್ಪ ನೀನು?
ಅಲ್ಲೋ ಮರೆ, ಆಲೆ ಒಂದು ಆಲೆ ಬಾಗಿನ ಕಟ್ಸಿದೀನಿ, ಅವೆಲ್ಲ ಅದ್ರಾಗೆಲ್ಲ ಏನೇನೋ ಇಟ್ಬಿಡ್ತಾರಪ್ಪ. ಕಟ್ಟಿಗೆ ಹಾಕ್ಬಿಡ್ತಾರ, ಏನೇನೋ ಏನೇನೋ ಹಾಕ್ಬಿಡ್ತಾರ, ಕಟ್ಟಿಗೆ, ಕೋಳಿ ಮರಿ ಎಲ್ಲ ಏನೇನೋ ಇಟ್ಬಿಡ್ತಾರ.
ಅಲ್ಲಪ್ಪ ಸದಸ್ಯ, ನೀನು ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀ, ನೀನು ಬುದ್ಧಿ ಹೇಳ್ಬೇಕು. ನೀನ ತಗೊಂಡ್ ಹೊರಗೆ ಹೊಂಟ್ರೆ ಮತ್ತೆ ಮಂದಿ ಏನ್ ಕೈತಾರೆ ನಿಂದ ಆಕಾರ?
ಏನ್ ಮಾಡ್ಬೇಕು ಬಿಡ್ರಿ, ಪರಿಸ್ಥಿತಿ ಹಂಗಿರ್ತೈತಿ. ಅದ್ರ ಸಲಾಗ ನಮಗೂ ಒಂದು ಕಿವಿ ಮಾತು ಬಂತ. ನಮ್ಮ ಊರಾಗ ಸಾರ್ವಜನಿಕ ಶೌಚಾಲಯವನ್ನು ಕಟ್ಟಿ ಆಮೇಲೆ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಶೌಚಾಲಯವನ್ನು ನಿರ್ಮಾಣ ಮಾಡುವಂತ ಕಾರ್ಯಕ್ಕೆ ಕೈ ಹಾಕಿವಿ. ಆದ್ರೆ ಅದನ್ನ ಇನ್ನೂ ನಿರ್ಧಾರ ತಗೊಂಡಿಲ್ಲ. ಅಷ್ಟು ಸದಸ್ಯರು ಸೇರಿ ನಾಳೆ ಇತ್ಯರ್ಥ ಮಾಡ್ಕೊಂಡು ಅದ್ರ ಮುಂದಿನ ಕಾರ್ಯಗಳನ್ನ ಕೈಗೊಳ್ತೀವಿ.
ಆಯ್ತಪ್ಪ ಅಧ್ಯಕ್ಷ, ಮತ್ತೆ ನಾಳೆ ಪಂಚಾಯತಿ ಮೀಟಿಂಗ್ ಮಾಡ್ತಿರಲ್ಲ, ಆ ಮಾಡೋ ಮುಂದೆ ನಮ್ಮ ನಾಗ ಸಮುದ್ರದೊಳಗೆ ಯಾವ ಯಾವ ಮನೆಗೆ ಏನೇನು ಶೌಚಾಲಯ ಇಲ್ಲ ನೋಡು, ಮತ್ತೆ ಹಾಕ್ಸ್ಕೊಡ್ರಲ್ಲ.
ಹೌದೌದು ಗೌಡ್ರೆ, ಎಲ್ಲ ಯೋಜನೆಗಳು ಬಂದಿದಾವ. ಎಲ್ಲ ಮನೆಗೊಂದೊಂದು ಹಾಕಿ ಎಲ್ಲ 2000 ಇಸ್ವಿ ಒಳಗ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಿಗೆ ಒಂದು ಶೌಚಾಲಯ ಮನೆಗೊಂದು ಇರ್ಬೇಕಂತೇಳಿ ಸರ್ಕಾರ ಜಾರಿಗೆ ಬಂದೈತಿ. ಬಟ್ ನಾವು ಕಟ್ಸಿಲ್ಲ, ಇವಾಗ ಎಲ್ಲ ಕಟ್ಸ್ತಾ ಇದ್ವಿ. ಮತ್ತೆ ಆ ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಬಂದಿದಾವ. ಎಲ್ರಿಗೂ ನಾವು ಮನೆಗೊಂದು ಶೌಚಾಲಯನ ಹಾಕಿ ಮತ್ತೆ ಎಲ್ರಿಗೂ ಅನುಕೂಲ ಮಾಡಿಕೊಡ್ತೀವಿ ಎಲ್ಲ.
ನೋಡಪ್ಪ ಗೌಡ, ನೀವೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಏನೇನು ಇದಿರಿ ನೋಡು, ಎಲ್ಲ ಸದಸ್ಯರು ಕೂಡಿ ಏನೇನು ಊರಿಗೆ ಸವಲತ್ತು ಬರ್ಬೇಕು ಮಾಡಿಕೊಡ್ರಿ. ಮೊದಲಿಗೆ ಒಂದೊಂದು ಮನೆಗೆ ಒಂದೊಂದು ಶೌಚಾಲಯ ಇರ್ಬೇಕು. ನೋಡಲ್ಲಿ ಕೆಂಚಪ್ಪನ ಮಗಗ ಏನು ಕೊಡವಲ್ರು. ಯಾಕಪ್ಪ ಅಂದ್ರೆ ಮನೆಗೆ ಒಂದು ಶೌಚಾಲಯ, ಊರು ಸ್ವಚ್ಛ ಇರ್ಬೇಕು ಅಂತಂದು ಅವ್ರು ಹೇಳಕ್ ಕುಂತಾರೆ. ಇಲ್ಲ ಇಂತಿಂಥ ಡಿಮ್ಯಾಂಡ್ ಬರಕ್ ಕುಂತವು. ಯಾಕಪ್ಪ ಅಂದ್ರೆ ಹೆಣ್ಮಕ್ಳು ನೈಟ್ ರಾತ್ರಿ ಹೊತ್ತಿನಾಗ ಹೊರಗಡೆ ಹೋಗೋ ಸಂದರ್ಭ ಒಳಗೆ ಏನೇನು ಕೀಟನಾಶಕಗಳು ಏನೇ ಕಡಿಲಿ ಬಿಡಲಿ ಯಾಕೆ ಬೇಕಂತಂದು ಅವ್ರವ್ರಿಗೆ ಹೆದರಿಕಿರ್ತಾವೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಮನೆಗೆ ಒಂದೊಂದು ಶೌಚಾಲಯ ಇರ್ಬೇಕಂತಂದು ನಿಮ್ಗೇನು ಪಂಚಾಯತಿ ಸರಣಿ ಇದೇನು ಪ್ರಣಾಳಿಕೆ ಇರ್ತವ, ಆ ನಿಮ್ಮ ಪ್ರಣಾಳಿಕೆ ಒಳಗೆ ಒಂದೊಂದು ಮನೆಗೆ ಒಂದೊಂದು ಏನ್ ಮಾಡ್ರಿ, ಶೌಚಾಲಯನ ನಿರ್ಮಿಸ್ಕೊಡ್ರಿ.
ಆತಪ್ಪ, ಕೆಂಚಪ್ಪನ ಮಕ್ಳಿಗೆ ಏನೋ ತೊಂದರೆ ಮಾಡಲ್ಲ, ನಾವು ಎಲ್ಲ ಮಾಡಿಕೊಡ್ತೀವಿ.
ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ್ರಿ, ನಾವು ಅದ್ರ ಬಗ್ಗೆ ಎಲ್ಲಾ ಕ್ರಮ ತಗೋತೀವಿ. ನಮ್ ಸದ್ಯಕ್ಕೆ ಕೈ ಬಿಡ್ರಿ.
ಬಾರೋ ಮರ.
ಹೋಗ್ರಿ ಮಾರ್ರೆ, ಅರ್ಜೆಂಟ್ ಆಗೈತೆ ನಮಗೆ, ಹೋಗ್ರಿ.
ಏ ಮುಗ್ಸರ ಸಾಕ.
ಹಲೋ.
ಆಯ್ತ್ರಿ ಮೇಡಮ್, ನಿಮ್ಮ ಮಗಳ ಡಿಮ್ಯಾಂಡ್ ಹಂಗ ನಾವು ಶೌಚಾಲಯ ಕಟ್ತೀವ್ರಿ, ಕೊಟ್ಟು ಮದ್ವಿ ಮಾಡ್ಬಿಡ್ರಿ.
ಆಯ್ತು ತಗೋರಿ. ನಮಗೂ ಬೇಕಾಗಿರೋದು ಅದ ಇಷ್ಟ್ರಿ. ಹುಡುಗನ್ ಕಡೆ ಏನು ತೊಂದ್ರೆ ಇದ್ದಿದ್ದಿಲ್ಲ. ತೊಂದ್ರೆ ಇದ್ದಿತ್ತಂತಂದ್ರ ಅದ ಒಂದು ಶೌಚಾಲಯ ರೀ. ನೀವ್ ಅದನ್ನು ಪರಿಹಾರ ಮಾಡ್ಕೊಡ್ತೀರ ಅಂತಂದ್ರೆ ಈಗ ನಮ್ಮ ಮಗಳು ಮದ್ವಿ ಮಾಡ್ಬಿಡೋನ್ ತಗೋರಿ.
ಆಯ್ತು ಆಯ್ತು.
ಮುಗ್ಸರ ಮುಗ್ಸರ.
ಇದರಿಂದ ಏನ್ ತಿಳಿತೈತಪ್ಪ ಅಂತಂದ್ರ ಸ್ವಚ್ಛತೆಯಿಂದ ಹೇಗಿರ್ಬೇಕು ಮತ್ತು ಎಲ್ಲಾ ಗ್ರಾಮದಲ್ಲಿ ಶೌಚಾಲಯ ನಿರ್ಮಿಸ್ಬೇಕಂತ ಹೇಳಿ ನಮ್ಗ ತಿಳಿತೈತಿ. ಆದ್ರಿಂದ ಸರ್ಕಾರ ಏನ್ ಮಾಡೈತಪ್ಪ ಅಂದ್ರೆ ನವೆಂಬರ್ 19ರಂದು ಏನ್ ಮಾಡೈತಿ, ಪ್ರತಿ ವರ್ಷ ಏನ್ ಮಾಡ್ತೀವಿ ನಾವು ಶೌಚಾಲಯ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಆದ್ರಿಂದ ಈ ನಾಟಕ ನೋಡಿದವ್ರು ಎಲ್ಲಾರು ಏನ್ ಮಾಡ್ಬೇಕಂದ್ರ ನಿಮ್ಮ ಮನೆಯೊಳಗ ಮತ್ತೆ ನಿಮ್ಮ ಮನೆ ಸುತ್ತಮುತ್ತ ಅವ್ರಿಗೆಲ್ಲರಿಗೂ ತಿಳಿ ಹೇಳ್ಬೇಕು. ಎಲ್ಲಿ ಯಾರು ಶೌಚಾಲಯವನ್ನ ನಿರ್ಮಿಸಿರಲ್ಲ ಅವ್ರಿಗೆ ನಿರ್ಮಿಸ್ರಿ ಅಂತ ಹೇಳ್ಬೇಕು. ಮತ್ತೆ ಯಾರು ನಿರ್ಮಿಸಿರ್ತಾರ ಅವ್ರು ಉಪಯೋಗಿಸ್ತಿರಲ್ಲ ಅವ್ರಿಗೆ ಉಪಯೋಗಿಸುವಂತ ತಿಳಿ ಹೇಳ್ರಿ.
ನಮ್ಮ ಶೌಚಾಲಯ ನಮ್ಮ ಸ್ವಾಭಿಮಾನ. ನಮ್ಮ ಶೌಚಾಲಯ ನಮ್ಮ ಸ್ವಾಭಿಮಾನ.
ನಾಗಸಮುದ್ರದ ಸಮಸ್ತ ಗುರಿಯರು, ನೀವು ಕೂಡ ಶೌಚಾಲಯ ಇಲ್ಲದ ಮನೆಗೆ ಹೆಣ್ಣನ್ನ ಕೊಡಬೇಡಿ.
ಧನ್ಯವಾದಗಳು.